ದಿನಾಂಕ 15 ಮತ್ತು 16 ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮತ್ತು ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಎದುರುಗಡೆ ವೀರ ಕನ್ನಡಿಗರ ಸೇನೆಯಿಂದ ನೂರಾರು ಕಾರ್ಯಕರ್ತರ ಜೊತೆಗೂಡಿ ಆಳಂದ್ ತಾಲೂಕಿನ ಭ್ರಷ್ಟ ಅಧಿಕಾರಿ, ತಾಲೂಕು ಆರೋಗ್ಯ ಅಧಿಕಾರಿಗಳಂತ ಅಂಬೂರಿ ಅವರನ್ನು, ಈ ಭ್ರಷ್ಟ ಅಧಿಕಾರಿಯನ್ನು ಸೇವೆಯಿಂದ ಅಮಾನತುಗೊಳಿಸ್ಬೇಕಂತೇಳಿ ನಾವು ಬಹುದೊಡ್ಡ ಪ್ರತಿಭಟನೆ ಈ 15 ಮತ್ತು 16 ತಾರೀಕು ಮಾಡ್ತಾಯಿದ್ದೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ THO ಅಂದರೆ ಈ ಅಂಬೂರಿ ಅಧಿಕಾರಿ ಇವತ್ತು ವೀರ ಕನ್ನಡಿಗರ ಸೇನೆ ಅಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ. ಅವರವರ ಜಿಲ್ಲೆಯಲ್ಲಿ, ಅವರವರ ತಾಲೂಕಿನಲ್ಲಿ, ಅವರವರ ಸ್ಥಳೀಯ ಸಮಸ್ಯೆಗಳಿಗೋಸ್ಕರ ಅವರ ತಾಲೂಕಾ ಅಧ್ಯಕ್ಷರಾಗಲಿ ಜಿಲ್ಲಾಧ್ಯಕ್ಷರಲ್ಲಿ ಅವರು ಮನವಿ ಕೊಡ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ಈಗ ಈ ತಾಲೂಕಾ ಆರೋಗ್ಯ ಅಧಿಕಾರಿ ಅಂಬೂರಿ ಅವರು 6 ತಿಂಗಳಿಂದ ಸತತವಾಗಿ ಆಳಂದ್ ತಾಲೂಕಿನಲ್ಲಿ ಸುಮಾರು 200ರಿಂದ 300ವರೆಗೆ ಗ್ರಾಮೀಣ ವೈದ್ಯರು, RMP doctor sir, ಕೇವಲ ಒಬ್ಬ ವೈದ್ಯನಿಗೆ, ಇಬ್ಬರು ವೈದ್ಯನಿಗೆ ನಾವೇನು ಟಾರ್ಗೆಟ್ ಅಂತೀವಲ್ಲ, ಆ ಥರ ಅಂಥ ವೈದ್ಯನಿಗೆ ಇವತ್ತ ವಿನಾಕಾರಣ ಅಂಥ ವೈದ್ಯನಿಗೆ ಕಿರುಕುಳ ನೀಡಿ ಇವತ್ತು ಅವರಿಂದ 60,000 ರೂಪಾಯಿಗೆ ಡಿಮ್ಯಾಂಡನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ 6 ತಿಂಗಳಿಂದ ಸುಮಾರು ವೈದ್ಯರ ಬಳಿ ಕಲ್ಕತ್ತಾ ಅಕ್ರಮ ಬಂಗಾಳಿ ವೈದ್ಯರು ಹಿಡಿದುಕೊಂಡು ಒಬ್ಬ ಬಂಗಾಳಿ ವೈದ್ಯನಿಗೆ 30ರಿಂದ 40 ಸಾವಿರ ರೂಪಾಯಿ ಕಿತ್ಕೊಂಡಿರಿ. ಸ್ಥಳೀಯ ವೈದ್ಯರಿಗೆ 20ರಿಂದ 25 ಸಾವಿರ ರೂಪಾಯಿ ಕಿತ್ಕೊಂಡಿರಿ. ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸಿ ಬೆದರಿಸಿ ಯಾವ ಯಾವ ಜಾಗದಲ್ಲಿ, ಯಾವ ಯಾವ ಹೊಲದಲ್ಲಿ ಆ ವೈದ್ಯರ ಮೊಬೈಲನ್ನು ಬಂದ್ ಮಾಡಿ, ನಿಮ್ಮ ಆಫೀಸಿನಲ್ಲಿ ಇರ್ತಕ್ಕಂಥ ಇವತ್ತು CC camera ಹೇಳ್ತವೆ. ಸುಮಾರು ವೈದ್ಯರ ನಿಮ್ಮ ಆಫೀಸ್ ಬಂದು ಈ ವೈದ್ಯರೇನಾದ್ರು ನಿಮಗೆ ಹಣವನ್ನು ನೀಡಿ ವಾಪಸ್ ಆಗ್ತಕ್ಕಂಥ, ನಿಮ್ಮ ಆಫೀಸಲ್ಲಿ ಇರ್ತಕ್ಕಂಥ CC camera ತನಿಖೆ ಮಾಡಿಸ್ತೀವಿ. ಯಾವ ವೈದ್ಯರಿಗೆ ಭೇಟಿಯಾಗಿರಿ, ಯಾವ ವೈದ್ಯರ ಎಲ್ಲಿ ಹೊಲದಾಗ ಭೇಟಿಯಾಗಿರಿ, ಯಾವ ಗ್ರಾಮದಲ್ಲಿ ಭೇಟಿಯಾಗಿರಿ, ಆ ವೈದ್ಯರಿಗೆ ನಿಮ್ಮದು ಏನು ಲಿಂಕ್, ಹೆಂಗೆ ಅದು ಲೊಕೇಶನ್ ನಾವು ತನಿಖೆ ಮಾಡಿಸ್ತೀವಿ. ಇಂಥ ಭ್ರಷ್ಟ THO, ಭ್ರಷ್ಟ ಅಂಬೂರಿ ಇಂಥ ಅಧಿಕಾರಿಯನ್ನು ಹಣವನ್ನು ಲೂಟಿ ಮಾಡಿ ಹೆದರಿಸಿ ಬೆದರಿಸಿ ಬ್ಲ್ಯಾಕ್ ಮಾಡ್ತಕ್ಕಂಥ ಇಂಥ ಈ ಭ್ರಷ್ಟ ಅಧಿಕಾರಿಯನ್ನು ಸೇವೆಯಿಂದ ಅಮಾನತುಗೊಳಿಸ್ಬೇಕಂತೇಳಿ 15 ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಯಾರ್ಯಾರಿಂದ ಹಣವನ್ನು ಪಡೆದಿದ್ದೀರಿ, ಯಾರು ಎಷ್ಟೆಷ್ಟು ಹಣವನ್ನು ನೀಡಿದ್ದಾರೆ, ಸ್ಥಳೀಯರಾಗಿರ್ಬೋದು, ಕಲ್ಕತ್ತಾ ಆಗಿರ್ಬೋದು, ಇದರಲ್ಲಿ ಆಡಿಯೋ ರೆಕಾರ್ಡಿಂಗ್ ಅವ. ಈ ಆಡಿಯೋ ರೆಕಾರ್ಡಿಂಗ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ಮಾನ್ಯ ಲೋಕಾಯುಕ್ತರಿಗೆ, ಮಾನ್ಯ ಆರೋಗ್ಯ ಸಚಿವರು ನೀಡ್ತಾ ಇದ್ದೀವಿ. ನಾನು ಆಳಂದ್ ತಾಲೂಕಿನ ಎಲ್ಲ ವೈದ್ಯ ಮಿತ್ರರು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮನ್ನು ಹೆದರಿಸಿ ಬೆದರಿಸಿ ಹಣವನ್ನು ಲೂಟ ಮಾಡ್ತಾ ಭ್ರಷ್ಟಾಧಿಕಾರಿ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. 15 ಮತ್ತು 16 ತಾರೀಕು ನೀವೆಲ್ಲ ನೇರವಾಗಿ ಬಂದು ಇವ್ರಲಿಂದ ಎಷ್ಟು ಕಿರುಕುಳಕ್ಕೆ ಒಳಪಟ್ಟಿರಿ, ಎಷ್ಟು ಹಣವನ್ನು ನೀಡಿದಿರಿ, ನೀವೆಲ್ಲ ನೇರವಾಗಿ ಹೇಳ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನನ್ನ ವೀರ ಕನ್ನಡಿಗರ ಸೇನೆ ಎಲ್ಲ ಕಾರ್ಯಕರ್ತರು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ಭ್ರಷ್ಟ ಅಧಿಕಾರಿಗೆ ಸೇವೆಯಿಂದ ಅಮಾನತುಗೊಳಿಸಲು ಮತ್ತು ಕ್ರಿಮಿನಲ್ ಮೊಕದ್ದಮೆ ಕೂಡ ನಾವೇ ಹೂಡ್ತೀವಿ. ಈ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ವಿಶೇಷವಾಗಿ ಅಂಬುರೆ ಸಾಹೇಬರಿಗೆ ಸುಮಾರು 6 ತಿಂಗಳಾಯಿತು ಇವ್ರ ಮೇಲೆ ಕ್ರಮ ಕೈಗೊಳ್ರಿ ಬಂಗಳ ವೈದ್ಯರು ಅಂತೇಳಿ. ಈ ಯಾವ ವೈದ್ಯರಿಗೆ ಕ್ರಮ ಕೈಗೊಂಡಿಲ್ಲ 6 ತಿಂಗಳಾದರೂ ಕೂಡ. ಇದು ಅವರಿಗೆ ನೇರವಾಗಿ ಕೊಟ್ಟಂಥದ್ದು. ನಾನು ಕೂಡ ಅವ್ರ ಆಫೀಸ್ಗೆ ಹೋಗಿದ್ದ, ನನಗೆ ಕೂಡ 1 ಲಕ್ಷ ರೂಪಾಯಿ ಡಿಮಾಂಡ್ ಮಾಡಿದ್ರು. ಆ ವೈದ್ಯರ ಬಳಿ ಹಣವನ್ನು ಇಸ್ಕೊಡ್ರಿ, ಇಲ್ಲಾಂದ್ರೆ ಹಿಡಿತೀನಿ ಅಂತೇಳಿ. ಇದು ರಿಸೀವ್ಡ್ ಅದ, ನಾವು ಕೊಟ್ಟಂಥ ಕಾಪಿ ರಿಸೀವ್ಡ್, ಅವರೇ ಕೊಟ್ಟಂಥದ್ದು. CC camera check ಮಾಡ್ಬೋದು. ನಾನು ಅವ್ರು ಮೀಟ್ ಆಗಿನೇ ಇಲ್ಲ. ನಾ ಹೋದಿನ ಬಂದಿನ ಎಷ್ಟು ವೈದ್ಯರುಗಳಲ್ಲಿ ಹೋಗ್ಯಾರ ಬಂದಾರ,
ಅದನ್ನ ಮನವಿ ಕೊಟ್ಟು ಫೋಟೋ.
ಇದನ್ನೆಲ್ಲ ತನಿಖೆ ಮಾಡೋಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ. ಇಂಥ ಭ್ರಷ್ಟಾಧಿಕಾರಿನ ಸೇವೆಯನ್ನು ಅಮಲಿಸ್ಬೇಕಂತೇಳಿ ಬಹುದೊಡ್ಡ ಹೋರಾಟವನ್ನು ಹಾಕೊಳ್ತಾ ಇದ್ದೀವಿ. ಮಾನ್ಯ ಆಳಂದ್ ತಾಲೂಕಿನ ಶಾಸಕರು ಕೂಡ ಈ ಆಡಿಯೋದ ಪ್ರತಿಗಳನ್ನು, ಪೆಂಡ್ರಗಳನ್ನು ಅವರಿಗೂ ಕೂಡ ಮನವಿ ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ.